ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೂದುಗುಂಬಳಕಾಯಿ ಜ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಇದು ಶುಗರ್ಗೆ, BPಗೆ ಎಲ್ಲ ತುಂಬ ಒಳ್ಳೆಯದಿದು. ಇದು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಬನ್ನಿ ನೋಡೋಣ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ. ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಇದು. ಮೊದಲು ಈ ಬೂದುಗುಂಬಳಕಾಯಿ ಸಿಪ್ಪೆ ಎಲ್ಲ ತೆಗೆದುಬಿಡೋಣ. ಹೀಗೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಬಿಡೋಣ. ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗೆದುಬಿಡೋಣ. ನೋಡಿ, ಇವಾಗೆಲ್ಲ ಸಿಪ್ಪೆ ಎಲ್ಲ ತೆಗ್ದಿತ್ತಾಯಿತು. ಈಗ ಸಣ್ಣ ಸಣ್ಣಗೆ ಹಚ್ಕೊಳ್ಳೋಣ. ಸಣ್ಣಗೆ ಹಚ್ಕೊಂಡು ಇದಕ್ಕೆ ರುಬ್ಬಕ್ಕೆ ಹಾಕ್ಕೊಳ್ಳೋಣ ಮಿಕ್ಸಿಗೆ. ನೋಡಿ, ಇವಾಗೆಲ್ಲ ಸಣ್ಣ ಸಣ್ಣಗೆ ಹಚ್ಕೊಳ್ತಾ ಇದ್ದೀನಿ. ಇದರಲ್ಲಿ ತಂಬುಳಿನೂ ಮಾಡ್ಕೊಂಡು ತಿಂತಾರೆ, ಅದು ಚೆನ್ನಾಗಿರುತ್ತೆ. ಬೂದುಗುಂಬಳಕಾಯಿ ತಂಬುಳಿ ಅದು ಚೆನ್ನಾಗಿರುತ್ತೆ. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ರುಬ್ಕೊಂಬಿಡಿ. ನೋಡಿ, ಇವಾಗ ರುಬ್ಕೊಂಡಿತ್ತಾಯಿತು. ಇವಾಗ ಸೋಸೋದ್ರಲ್ಲಿ ಇದನ್ನು ಸೋಸ್ಕೊಳ್ಳಿ. ಹಾಗೆ ಕುಡಿಯೋರು ಕುಡಿತಾರೆ, ನಿಮಗಿಷ್ಟ, ನಿಮ್ಮಿಷ್ಟ ಅದು. ನೀವು ಹಾಗೆ ಕುಡಿಯೋಂಗಿದ್ರೆ ಕುಡಿಬೋದು, ಇಲ್ಲಾಂದರೆ ಈ ರೀತಿ ಸೋಸ್ಕೊಂಡಾದರೂ ಕುಡಿಬೋದು. ಆರೋಗ್ಯ ದೃಷ್ಟಿಯಿಂದ ಅದು ತುಂಬ ಒಳ್ಳೆಯದು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಗೆ. ಇವಾಗ ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ. ಇದಕ್ಕೆ ಪುದೀನ ಸೊಪ್ಪು ಹಾಕಿದ್ದೆ ಐಸ್ ಕ್ಯೂಬ್ಗೆ. ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ನಿಂಬೆಹಣ್ಣು, ಪುದೀನ ಸೊಪ್ಪು ಹಾಕಿ ಆಯಿತು. ನೋಡಿ, ಜ್ಯೂಸ್ ರೆಡಿ ಆಯಿತು. ಒಳ್ಳೆ ಜ್ಯೂಸ್ ರೆಡಿ ಆಯ್ತು ಈಗ. ನೋಡಿ, ಇವಾಗ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಂದು ಇನ್ನೂ ಎರಡು ಚಾನಲ್ ಇದೆ, ಮೋಟಿವೇಶನ್ ಚಾನಲು, ಟೈಲರಿಂಗ್ ಚಾನಲ್. ಈ ಎರಡು ಚಾನಲ್ಗೂ ಹೀಗೆ ಸಪೋರ್ಟ್ ಮಾಡಿ. Thank you friends.